ಜನತಾ ಪಕ್ಷಕ್ಕೆ ಬಂದ್ರು, ಜನತಾ ಪಕ್ಷ ಜನತಾದಳ ಆಯ್ತು. ಜನತಾದಳ ಇದ್ದಾಗ ಅದರಲ್ಲಿ ಸಿದ್ದರಾಮಯ್ಯ ಇವ್ರ ಜೊತೆಗೆ ದೇವೇಗೌಡರ ಜೊತೆಗೆ ಬಂದು JDS ಆಯ್ತು. JDS ಇಂದ ಹೋಗಿ APBJD ಅಂತ ಮಾಡಿದ್ರು. ಅದ್ ಬೇಡ ಅಂತೇಳಿ ಕಾಂಗ್ರೆಸ್ ಬಂದ್ರು. ಯಡಿಯೂರಪ್ಪ ಒಂದ್ಸಲ KJPಗೆ ಹೋದ್ರು. ಯಾರದೇ ತಗೊಳ್ಳಿ, ಇವತ್ತು ಬಿಜೆಪಿಲಿರೋ ಅರ್ಧಕ್ಕರ್ಧ ಜನ ಜನತಾ ಪಕ್ಷದವರು. ಇವತ್ತು ಬಿಜೆಪಿಯಲ್ಲಿ ಗೆದ್ದಿರುವಂತ 7-8-10 ಜನ ಮೊನ್ನೆ ಕಳೆದ ಚುನಾವಣೆಯಲ್ಲಿ ಆಪರೇಷನ್ ಮಲ, ಕಮಲ ಅಲ್ಲ ಅದು, ಆಪರೇಷನ್ ಮಲವಾಗಿ ಮಲ ತಿಂದು ಬಿಜೆಪಿಗೆ ಹೋಗಿದ್ದಂಥವ್ರು. ಇವಾಗ ಅದೇ ಮಲ ತಿಂದಂಥವ್ರನ್ನ ಜೊತೆಗಿಟ್ಕೊಂಡು ಇವರು ಮಲ ತಿಂದಂಥವ್ರು ಇವಾಗ ಇಬ್ಬರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಏನ್ ಮಾನ ಮರ್ಯಾದೆ ಇದೆಯಾ, ಸಿದ್ಧಾಂತ ಇದೆಯಾ, ನೀತಿ ಇದೆಯಾ, ಮೌಲ್ಯ ಇದೆಯಾ? ಹಾಗಾಗಿ ನಾವು ಬಹಳ ಒಳ್ಳೆ ಹೆಸರು ಕೊಟ್ಟಿದ್ದೀವಿ. ಮೂರೂ ಪಕ್ಷಗಳು ದಯವಿಟ್ಟು ನೀವು JDS, Congress, BJP ಮೂವರನ್ನು ಒಂದೇ ಪಕ್ಷ ಇಟ್ಕೊಳ್ಳಿ, JCB ಎಷ್ಟು ಚೆನ್ನಾಗಿರುತ್ತೆ, ಅದನ್ನ ಕೇಳ್ತಾ ಇದ್ದೀವಿ.
ಅಲ್ಲ, ಮುಂದೊಂದಿನ ದೊಡ್ಡ ಕನಸು ಇಟ್ಕೊಂಡಿದ್ದೀರ, ನಿಮ್ಮ ಕನಸು ಈಡೇರುವಂತಹ ಸಾಧ್ಯತೆ ಇದೆ ರಾಜ್ಯದಲ್ಲಿ?
ಖಂಡಿತ. ಇದು ಇವತ್ತೇನಿದೆ, ಇದು ಬಹಳ ದಿವಸ, ಎಷ್ಟು ದಿವಸ ನನಗೆ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಕೆಟ್ಟು ನಿಂತಿರುವ ಗೋಡೆ ಗಡಿಯಾರನ್ನು ದಿವಸಕ್ಕೆ 2 ಸಲ ಸಮಯ ಕರೆಕ್ಟ್ ತೋರಿಸುತ್ತಂತೆ. ಹಾಗಾಗಿ ನಾನು ಭವಿಷ್ಯ ಹೇಳೋದಿಲ್ಲ. ಆದರೆ ಇದು ಹೀಗೆ ನಡೆಯೋಕ್ಕಾಗೋದಿಲ್ಲ.
ಅಲ್ಲ, ಪ್ರವಾಹದ ಮಧ್ಯೆ ಈಜುವಂತ ಪ್ರಯತ್ನ
ಈಜ್ತಾ ಇದ್ದೀವಿ. ಈಗ ನಾನು ಒಬ್ಬನೇ ಅಲ್ಲ, ನನ್ನಂತ ನೂರಾರು ಸಾವಿರಾರು ಜನ ಇದ್ದಾರೆ. ಇದು ನಿರಂತರವಾಗಿ ನಡೆಯುತ್ತೆ. ಯಾವತ್ತಿಗೋ ಒಂದು ದಿವಸ ಜನಕ್ಕೆ ಈ ಭ್ರಷ್ಟ ವ್ಯವಸ್ಥೆ ಬಗ್ಗೆ ಆಕ್ರೋಶ ಬಂದಾಗ ನೋಡಿ, ಮೊನ್ನೆ ಶೇಖ್ ಹಸೀನಾ, ಬಾಂಗ್ಲಾದೇಶದ ಪಿತಾಮಹ ಅನ್ನುವಂತಹ ವ್ಯಕ್ತಿಯ ಮಗಳು, ಇವತ್ತು ಬಾಂಗ್ಲಾದೇಶದ ಪಿತಾಮಹನ ವಿಗ್ರಹಗಳನ್ನ ಮನೆಯನ್ನ ಸುಟ್ಟಾಕಿದ್ರು ಜನ. ಆ ಎಷ್ಟು 15 ವರ್ಷಗಳಿಂದ ನಿರಂತರವಾಗಿ ಒಂದು ಸರ್ವಾಧಿಕಾರದ ರೀತಿಯಲ್ಲಿ ಆಳ್ಕೊ ಬಂದಂತ ಶೇಖ್ ಹಸೀನಾ ಇವತ್ತು ಇಂಡಿಯಾದಲ್ಲಿ ಅದ್ಯಾವುದೋ ಭಾರತದಲ್ಲಿ ಉತ್ತರ ಪ್ರದೇಶದಲ್ಲಿ ಯಾವುದೋ ಸಂದಿಲೋ ಮೂಲೆಯಲ್ಲೋ ಅಡಕೊಳ್ತಿದ್ದಾರೆ. ಅಲ್ಲೇನು ಸುಮಾರು ಏನು ನಮ್ಮ ದೇಶದವ್ರು ದೊಡ್ಡ ದೊಡ್ಡ ಶ್ರೀಮಂತ ರಾಜಕಾರಣಿಗಳ ತರಕ್ಕೆ ಒಂದು ಎಂಪೈರೇ ಕಟ್ಟಿದ್ದು ಶ್ರೀಲಂಕಾದಲ್ಲಿ. ಆದ್ರೆ ರಾಷ್ಟ್ರಾಧ್ಯಕ್ಷ ದೇಶ ಬಿಟ್ಟೆ ಓಡೋಗಿದ್ದ. ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು, ಯಾವ್ದು ಶಾಶ್ವತ ಅಲ್ಲ. ಇಲ್ಲೂ ಜನರ ಅದೇನೋ ಜನರ ರೋಷ ರಟ್ಟೆಗೆ ಬಂತು ಅಂದ್ರೆ ಏನ್ ಬೇಕಾದ್ರೂ ಆಗ್ಬೋದು. ನೋಡ್ತಿದೀವಲ್ವ ನಾವು, ಅಧಿಕಾರಿಗಳ ದುರಾಡಳಿತ, ರಾಜಕಾರಣಿಗಳ ಠೇಂಕಾರ, ಏನೋ ದುಡ್ಡು ಕೊಟ್ಟಿಲ್ವಾ ಜನ ಹೋಗಿ MLAಗಳ ಹತ್ರ ಹೋದ್ರೆ ಏನ್ ಹೇಳ್ತಾರೆ, ಬಿಟ್ಟಿ ಓಟ್ ಹಾಕದ ಅಂತಾರೆ. ಸೊ ಹಾಗಾಗಿ ರಟ್ಟೆಗೆ ರೋಷ ಬಂದಾಗ ಅದೇನಾಗುತ್ತೋ ಅದಾಗುತ್ತೆ. ನಾವು ಅಲ್ಲಿ ತನಕ ಕಾಯೋದಿಕ್ಕೆ ನಾವು ಸಿದ್ಧವಾಗಿದ್ದೀವಿ. ಅದಕ್ಕೆ ನಾವು ಹೀಗೇನೆ ಮಾಡ್ತೀವಿ.
Okay, thank you.
Karnataka ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಬಿಡ್ರಯ್ಯ ಅವ್ರದ್ದು.